ಆತ್ಮೀಯ ವಿದ್ಯಾರ್ಥಿಗಳೇ, ROYSON CREATIONS YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 9ನೇ ತರಗತಿಯ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ನಂಬರ್ 4 ಅನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ.
Unit 4, game time, ace the race. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸ್ಟೋರಿಯನ್ನು ಕೊಟ್ಟಿದ್ದಾರೆ. ಈ ಸ್ಟೋರಿಯನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಹೇಳಿದ್ದಾರೆ. ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೇನೆ. Answer the following. Question number 1, if you got a chance to meet Arjun, what would you tell him? ಅರ್ಜುನನ ಭೇಟಿಯಾಗಲು ನಿಮಗೆ ಒಂದು ಅವಕಾಶ ಸಿಕ್ಕರೆ ನೀವು ಅರ್ಜುನನಿಗೆ ಏನಂತ ಹೇಳ್ತೀರಾ? Question number 2, if a tiger entered your house, what would you do? ಒಂದು ಹುಲಿ ನಿಮ್ಮ ಮನೆಗೆ ಬಂದರೆ ಏನು ಮಾಡ್ತೀರಾ? ಇಲ್ಲಿ ವಿದ್ಯಾರ್ಥಿಗಳೇ, ನಾನು ಉತ್ತರವನ್ನು ಓದಿ ಹೇಳ್ತಾ ಇಲ್ಲ, ನೀವು ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಬರೆದುಕೊಳ್ಬೋದು. Next activity 4.1, read the story one more time and complete the activities. ವಿದ್ಯಾರ್ಥಿಗಳೇ, ಮೇಲ್ಕಂಡ ಸ್ಟೋರಿಯನ್ನು ಮತ್ತೊಮ್ಮೆ ಓದಿ ನಂತರ ಇಲ್ಲಿ ಕೊಟ್ಟಿರುವಂಥ ಆಕ್ಟಿವಿಟೀಸನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. Arjun followed certain steps to save his mother. List the measures and give the reasons. Arjun ಅವನ ತಾಯಿಯನ್ನು ಕಾಪಾಡಲು ಕೆಲವು ಹಂತಗಳನ್ನು ತೆಗೆದುಕೊಳ್ತಾನೆ. ಅವುಗಳನ್ನು ನೀವು ಇಲ್ಲಿ ಸ್ಟೆಪ್ಸ್ ಫಾಲೋಡ್ ಮತ್ತು ಕಾರಣಗಳನ್ನು ಕೊಡಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲ್ ಅನ್ನು ಕೂಡ ಅವರು ಕೊಟ್ಟಿದ್ದಾರೆ. ಸ್ಟೆಪ್ಸ್ ಫಾಲೋಡ್ ವೈ ಅಂದರೆ ರೀಸನ್ ಅನ್ನು ನಾವಿಲ್ಲಿ ಕೊಡಬೇಕು. Picks up long stick to frighten the tiger and keep it far away from them. Question number 2, he waved the stick at the tiger to hit the tiger. Number 3, grabbed his mother and dragged her. Reason, to save her. Number 4, keep hitting the tiger with the stick. Reason, to fight the tiger. Next activity 4.2, suppose you are also in such a dangerous situation. For example, if you see two children stepped on a live electric wire lying on a road, what steps would you take? ವಿದ್ಯಾರ್ಥಿಗಳೇ, ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಇದೇ ತರಹದ ಒಂದು ಸಂದರ್ಭದಲ್ಲಿ ಇದ್ದೀರಾ ಅಂತೇಳಿ. ಇಬ್ಬರು ಮಕ್ಕಳು ಆಕಸ್ಮಿಕವಾಗಿ ರಸ್ತೆಯ ಮೇಲೆ ಬಿದ್ದಿರುವಂತಹ ಎಲೆಕ್ಟ್ರಿಕ್ ವೈರಿನ ಮೇಲೆ ಕಾಲನ್ನ ಇಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಾ ಅಂತೇಳಿ ಇಲ್ಲಿ ಕಾರಣವನ್ನು ಕೊಟ್ಟು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Steps you should take and why ಅಂದರೆ ರೀಸನ್ ಅನ್ನು ಕೊಡಬೇಕು. ನಾನಿಲ್ಲಿ ಕೆಲವು ಎಕ್ಸಾಂಪಲ್ಸ್ ಅನ್ನು ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ಮೊದಲನೇದು, use dry stick to touch them. ಕಾರಣ, to separate them from the wire. Next, call an ambulance. Reason, to take the children to the hospital.
Third one, call KPTCL office. Reason, to cut power supply of the area. Next, activity 4.3. What safety measures would you suggest to your younger sisters or brothers to avoid animal attacks? ಪ್ರಾಣಿಗಳು ನಿಮ್ಮ ತಮ್ಮ ಅಥವಾ ತಂಗಿಯ ಮೇಲೆ ಅಟ್ಯಾಕ್ ಮಾಡದಂತೆ ಯಾವ ರೀತಿಯ ಸೇಫ್ಟಿ ಮೆಜರ್ಸನ್ನು ಅವರು ತೆಗೆದುಕೊಳ್ಬೇಕಂತೇಳಿ ಅವರಿಗೆ ಸಲಹೆಯನ್ನು ಕೊಡ್ತೀರಾ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಕೆಲವು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ, ನೀವು ಇವನ್ನ ಬರ್ಕೊಳ್ಬೋದು ಅಥವಾ ನಿಮ್ಮ ಓನ್ ಆನ್ಸರ್ಸನ್ನು ಇಲ್ಲಿ ನೀವು ನೀಡ್ಬೋದು. Next, game time, rhyme game. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿರುವಂಥ ರೈಮ್ ಸ್ಕೀಮನ್ನು ನೀವು ಅಬ್ಸರ್ವ್ ಮಾಡಿ. Next, read the poem and find out what the poet longs for. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಈ ಪದ್ಯವನ್ನು ಸಹ ಓದಿ ನಂತರ ಅಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. Activity 4.4. Read the first three stanzas and say whether the statements are true or false. ಇಲ್ಲಿ ವಿದ್ಯಾರ್ಥಿಗಳೇ ಮೇಲ್ಕಂಡ ಪದ್ಯದ ಮೂರು ಸ್ಟ್ಯಾನ್ಸಸ್ಗಳನ್ನು ಓದಿ ನಂತರ ಇಲ್ಲಿ ಕೇಳಿರುವಂಥ ಹೇಳಿಕೆಗಳು ಸರಿಯೋ ತಪ್ಪೋ ಅಂತೇಳಿ ನೀವು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಉತ್ತರವನ್ನು ನೀಡಿದ್ದೇನೆ ವಿದ್ಯಾರ್ಥಿಗಳೇ, ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರ್ತ್ಕೊಳ್ಬೋದು. Next, activity 4.5. Sit in a group, discuss the faces that are mentioned in the poem. Read the fourth and fifth stanzas of the poem by Gabriel Okara. Read the phrases, discuss and give suitable explanations for them. One is done for you. ಇಲ್ಲಿ ವಿದ್ಯಾರ್ಥಿಗಳೇ 4 ಮತ್ತು 5ನೇ ಸ್ಟ್ಯಾನ್ಸವನ್ನು ಓದಿ ನಂತರ ಇಲ್ಲಿ ಫ್ರೇಸಸ್ ಅನ್ನು ಕೆಲವನ್ನು ಕೊಟ್ಟಿದ್ದಾರೆ ಮತ್ತು ಅದರ ಎಕ್ಸ್ಪ್ಲನೇಷನ್ ಅನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ಮತ್ತೆ should we have so many faces, discuss and write your opinion. ಈ ಪ್ರಶ್ನೆಗೆ ನೀವು ಇಲ್ಲಿ ಉತ್ತರವನ್ನು ಬರೀಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಒಂದು ಮಾದರಿ ಉತ್ತರವನ್ನು ನೀಡಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು. Next, activity 4.6. Sit with your partner, read the fifth stanza of the above poem by Gabriel Okara. Discuss and complete the following table. ಇಲ್ಲಿ ವಿದ್ಯಾರ್ಥಿಗಳೇ ಐದನೆಯ ಸ್ಟ್ಯಾನ್ಸವನ್ನು ಓದಿ ಕೆಳಕಂಡಂಥ ಟೇಬಲ್ನಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲ್ ಅನ್ನು ಅವರ ಕೊಟ್ಟಿದ್ದಾರೆ. ಮೊದಲನೇದಾಗಿ we should do, ನಾವು ಏನು ಕೆಲಸಗಳನ್ನು ಮಾಡಬೇಕು ಐದನೇ ಸ್ಟ್ಯಾನ್ಸದ ಪ್ರಕಾರ. We should not do, ಐದನೇ ಸ್ಟ್ಯಾನ್ಸದ ಪ್ರಕಾರ ನಾವು ಯಾವ ಕೆಲಸಗಳನ್ನು ಮಾಡಬಾರ್ದು. Next, activity 4.7. Answer the questions. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನು ವಿದ್ಯಾರ್ಥಿಗಳಿಗೆ ನಾನು ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರಗಳನ್ನು ಬರೆದುಕೊಳ್ಬೋದು. Next, question number 3. Do you remember any story, poem in English or in your mother tongue that discusses the changes that took place from the past to the present? ಇಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ ಯಾವುದಾದ್ರೂ ಒಂದು ಪದ್ಯ ಹಿಂದಿನ ಕಾಲದ ಘಟನೆಗಳಿಗೂ ಮತ್ತು ಈಗಿನ ಘಟನೆಗಳಿಗೂ ಏನಾದರೂ ವ್ಯತ್ಯಾಸವಿರುವಂಥ ಒಂದು ಪದ್ಯ ನಿಮ್ಮ ಮದರ್ ಟಂಗ್ನಲ್ಲಿ, ಅಂದರೆ ನಿಮ್ಮ ಮಾತೃಭಾಷೆಯಲ್ಲಿ ಅಥವಾ ಇಂಗ್ಲಿಷ್ನಲ್ಲಿ ಓದಿರುವುದು ಅಥವಾ ಕೇಳಿರುವುದು ಜ್ಞಾಪಕವಿದ್ದರೆ ಅದನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿದ್ಯಾರ್ಥಿಗಳು, ಇಲ್ಲಿ ಒಂದು ಕಾನ್ವರ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಈ ಕಾನ್ವರ್ಸೇಷನ್ ಗೌತಮ ಮತ್ತು ವಿಜಯನ್ ನಡುವೆ ನಡೀತಿರುವಂಥ ಒಂದು ಸಂಭಾಷಣೆ. ಇದನ್ನು ಓದಿ ಆದಮೇಲೆ ಆಕ್ಟಿವಿಟಿ 4.8ನಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Question number 1, why does the phrase "why me" surprises Gautama? Question number 2, why should we not think about the past too much? ವಿದ್ಯಾರ್ಥಿಗಳೇ, ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಉತ್ತರವನ್ನು ನೀವು ಬರೆದುಕೊಳ್ಬೋದು. Next question number 3, write the summary of the above conversation. ವಿದ್ಯಾರ್ಥಿಗಳೇ, ಈ ಸಂಭಾಷಣೆಯ ಸಮರಿಯನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Next question number 4, if you were Vijay, what questions would you ask Gautama? ನೀವು ವಿಜಯನ ಸ್ಥಾನದಲ್ಲಿದ್ದಿದ್ರೆ ಗೌತಮನಿಗೆ ನೀವು ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ? ನಾನು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ, ನೀವು ಬೇರೆ ಪ್ರಶ್ನೆಗಳನ್ನು ಕೂಡ ಬರಿಬೋದು. ಫಾರ್ ಎಕ್ಸಾಂಪಲ್, what ಅಂತ ಕೊಟ್ಟಿದ್ದಾರೆ, WH ಕ್ವಶನ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. What is life? Why do people worry a lot? How to overcome fear? When did you meet Upagupta? Where can we find peace? ಈ ಎಲ್ಲ ಪ್ರಶ್ನೆಗಳನ್ನು ಗೌತಮನಿಗೆ ನಾನು ಕೇಳ್ತಿರುವಂಥ ಪ್ರಶ್ನೆಗಳು, ನೀವು ಬೇಕಾದರೆ ಬೇರೆ ಪ್ರಶ್ನೆಗಳನ್ನು ಬರಿಬೋದು. Next, a play or drama. Read the play and complete the activities. ಇಲ್ಲಿ ವಿದ್ಯಾರ್ಥಿಗಳೇ, ಒಂದು ಡ್ರಾಮಾವನ್ನು ಕೊಟ್ಟಿದ್ದಾರೆ. ಇದನ್ನು ಓದಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗ್ತಾ ಇದ್ದೇನೆ. Activity 4.9, read the conversation and answer the following questions. ಇಲ್ಲಿ ವಿದ್ಯಾರ್ಥಿಗಳೇ, 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾನು ಅವುಗಳಿಗೆ ಉತ್ತರವನ್ನು ಬರೆದಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರಗಳನ್ನು ಬರೆದುಕೊಳ್ಬೋದು. Next activity 4.10, sit with your partner, assume that you are Jack, discuss with your partner and complete the conversation. ಇಲ್ಲಿ ವಿದ್ಯಾರ್ಥಿಗಳೇ, ನಿಮ್ಮ ಪಾರ್ಟ್ನರ್ ಜೊತೆಗೆ ಕುಳಿತುಕೊಳ್ಳಿ ಮತ್ತು ನೀವು ಜಾಕ್ ಅಂತೇಳಿ ನಿಮ್ಮನ್ನು ಭಾವಿಸ್ಕೊಂಡು ಕೆಳಕಂಡಂಥ ಕಾನ್ವರ್ಸೇಷನನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಇಲ್ಲಿ ಈಗಾಗಲೇ ಮಾದರಿ ಉತ್ತರವನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರವನ್ನು ಬರೆದು ನಿಮ್ಮ ಪಾರ್ಟ್ನರ್ ಜೊತೆ, ಅಂದರೆ ನಿಮ್ಮ ಕ್ಲಾಸ್ಮೇಟ್ಗಳ ಜೊತೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. Next activity 4.11 summary. ವಿದ್ಯಾರ್ಥಿಗಳ, ಇಲ್ಲಿ ಮೇಲ್ಕಂಡ ನಾಟಕದ ಸಮರಿಯನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿ ವಿದ್ಯಾರ್ಥಿಗಳೇ, ನೀವು ಕನ್ನಡದಲ್ಲಿ ಸಾರಾಂಶವನ್ನು ಬರೀಬೇಕಾಗತ್ತೆ, ನಂತರ ಇಂಗ್ಲೀಷ್ನಲ್ಲಿ ನೀವು ಸಾರಾಂಶವನ್ನು ಬರೀಬೇಕಾಗತ್ತೆ. ಇಲ್ಲಿ ಸ್ವಲ್ಪನೇ ಜಾಗ ಇರೋದ್ರಿಂದ ನಾನು ಸ್ವಲ್ಪ ಸಮರಿಯನ್ನು ಮಾತ್ರ ಇಲ್ಲಿ ವಿದ್ಯಾರ್ಥಿಗಳೇ ಬರೆದಿದ್ದೇನೆ. ವಿದ್ಯಾರ್ಥಿಗಳೇ, ಇದುವರೆಗೂ ನಾವು 9ನೇ ತರಗತಿಯ ಇಂಗ್ಲೀಷಿನ ಯೂನಿಟ್ 4ರ ಉತ್ತರಗಳನ್ನು ಕಲ್ತಿದ್ದೇವೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.